ಈ ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಕೂಡ ಆಗಿದೆ. ಅದಕ್ಕೆ ಬೇಕಾದಂಥ ಎಲ್ಲ ಸೌಕರ್ಯವನ್ನು ಒದಗಿಸ್ತಕ್ಕಂಥದ್ದಕ್ಕೆ ಕೂಡ ಆಗಿದೆ. ಇವತ್ತು ಜಾಮೂನ್ ಕೊಡುವ ಮುಖಾಂತರ ಎಲ್ಲರೂ ಸಿಹಿಸಿಯಾಗಿರಿ, ಯಾರು ಖಾರ ಬೇಡ ಅಂತೇಳಿ ಎಲ್ಲರಲ್ಲೂ ಒಂದು ಸಿಹಿಯ ವಾತಾವರಣ ಇರಲಿ ಅಂತೇಳಿ ಚಾಮುಂಡಿ ಬಹಳ ವ್ಯವಸ್ಥಿತವಾಗಿ ಅವರೆಲ್ಲ ಮಿತ್ರರ ಜೊತೆಗೂಡಿ ಮಾಡಿದ್ದಾರೆ. ನನ್ನ ಆತ್ಮೀಯ ಮಿತ್ರ ಸತ್ಯರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಲಾ ಮಕ್ಕಳಿಗೆ ಜೊತೆಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥದ್ದು. ಆ ಫೀಲ್ಡ್ ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ, ಫೀಲ್ಡ್ ಎಲ್ಲ ಕ್ಲೀನಾಗಿ ರೆಡಿ ಮಾಡಿಸ್ಕೊಡ್ತೀನಿ ನಾನು. ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ. ಚಾಮುಂಡಿ ಮತ್ತೆ ಟೀಮ್ ಕೆಂಗೇರಿ ಭಾಗದಲ್ಲಿ ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ, ಸಾರ್ವಜನಿಕರು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದೇ ಥರ ಎಲ್ಲ ಕೂಡ ಈ ಭಾಗದಲ್ಲಿ ನಡೀತಾ ಇದೆ. ಮುಂದೆನೂ ಕೂಡ ನಡೆಸ್ತಕ್ಕಂಥದ್ದಕ್ಕೆ ಎಲ್ಲ ಕೂಡ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.